ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು ಕೃಷ್ಣ, ನಿಮ್ಮ ಎಲ್ಲರ ಪ್ರೀತಿಯ Krishna M Kannada vlog. ಇವತ್ತು ಏನರ ಬಗ್ಗೆ ಇವತ್ತು ಟಾಪಿಕ್ ವಿಡಿಯೋ ಮಾಡ್ತಾಯಿದ್ದೀನಪ್ಪ ಅಂತಂದರೆ, ನೋಡಿ ಫ್ರೆಂಡ್ಸ್, ನಿನ್ನೆ ನಡೆದ ಘಟನೆ ನಮ್ಮ ಪಕ್ಕದ ಮನೆಯಲ್ಲಿ, ಓಕೆನಾ? ಏನಪ್ಪ ಟಾಪಿಕ್ ವಿಡಿಯೋ ಅಂತ ಅಂದರೆ, ನೀವು ನಿಮ್ಮ ಮಕ್ಕಳನ್ನ, ಸಣ್ಣ ಮಕ್ಕಳನ್ನ, ಓಕೆನಾ, ಒಂದು 2 ವರ್ಷ 3 ವರ್ಷ ಮಕ್ಕಳು ಅಂದರೆ ಬುದ್ಧಿ ಅಷ್ಟು ತಿಳುವಳಿಕೆ ಇರೋದಿಲ್ಲ, ಓಕೆನಾ? ಮಕ್ಕಳು ಏನಪ್ಪ ಅಂತಂದರೆ ಆಟ ಪಾಠ ಆಡೋದಂತೂ ಜಾಸ್ತಿ ಹೆಚ್ಚಾಗಿರುತ್ತೆ, ಓಕೆನಾ? ನೀವು ಮನೆಯಲ್ಲಿ ಇರುವವರು ಮನೆ ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡೆಲ್ಲ ಇದು ಮಾಡ್ತಾಯಿರ್ತೀರ. ಆದರೆ ಮಕ್ಕಳ ಮೇಲೆ ಸ್ವಲ್ಪ ಗಮನ ಇಟ್ಟು ನೋಡಿ, ಸ್ವಲ್ಪ ಮೈಯೆಲ್ಲ ಕಣ್ಣಾದ್ರೂ ಮಕ್ಕಳ ಮೇಲೆ, ಮಕ್ಕಳು ಆಕಸ್ಮಿಕವಾಗಿ ಜಾರ್ಕೊಬಿಡ್ತವೆ. ಜಾರ್ಕೊಬಿಡ್ತವೆ ಅಂದರೆ ಏನಪ್ಪ ಅದು ಅರ್ಥ ಅಂದರೆ, ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯ ಸುತ್ತಮುತ್ತ ಭಾಗದಲ್ಲಿ ಏನಾದರೂ ಬಾವಿ ಇದ್ದರೆ, ಗುಂಡಿಗಳಿದ್ದರೆ, ಬಾವಿ ಗುಂಡಿ ಮತ್ತು ಕೊಳವೆ ಗುಂಡಿ ಇವೆಲ್ಲ ಏನೇನು ಇರ್ತವೆ ನೋಡಿ, ಓಕೆನಾ? ಇವೆಲ್ಲನೂ ಮುಚ್ಚಾಕ್ಬಿಡಿ. ನೀವು ಏನೇನು ಇದು ಮಾಡ್ಕೊಂಡಿರ್ತೀರ ಗೊತ್ತಿಲ್ಲ, ಅದನ್ನು ಏನೇನು ಮನೆಗೆ ಏನೇನು ನೀರಿಗೆ ಇದು ಮಾಡ್ಕೊಂಡಿರ್ತೀರ ಗೊತ್ತಿಲ್ಲ. ಆದರೆ ನೀವೇನೇ ಇದು ಮಾಡಬೇಕಾದ್ರೆ ಮಕ್ಳ ಮೇಲೆ ಗಮನ ವಹಿಸಿ. ಮತ್ತು ಗುಂಡಿಗಳು, ಕೆಸರು ಗುಂಡಿ ಮತ್ತು ಈ ಕೊಳವೆ ಗುಂಡಿಗಳು ಎಲ್ಲ ಇರ್ತವೆ ನೋಡಿ, ಗ್ಯಾಸ್ ಗುಂಡಿ ಇವೆಲ್ಲ ನೋಡಿರ್ತಾರಲ್ಲ, ಕೇಳಿರ್ತಾರಲ್ಲ, ಭಾರಿ ಹುಷಾರಾಗಿರ್ರಿ, ಓಕೆನಾ? ಯಾಕೆಪ್ಪ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಮನೆಯ ಪಕ್ಕದಲ್ಲಿ ಏನು ನಡೆದಿದೆ ಅಂತಂದರೆ, ಒಂದು ಕೊಳವೆ ಗುಂಡಿ ಇತ್ತು, ಅದು ಸುಮಾರು ಆಳ ಇದೆ. ಏನಪ್ಪ ಅಂತಂದರೆ, ಅದು ಮನೆ ಸುತ್ತಲ ಈಗ ಏನಪ್ಪ ಅಂದರೆ ಒಂದು ಅಕ್ಕಪಕ್ಕದಲ್ಲಿ ಕೆರೆ ಇತ್ತು, ಅಲ್ಲಿಂದ ನೀರು ಬರುತ್ತೆ ಅಂತ ಏನೋ ಬೋರೇನೋ ಕೊರೆಸಿದ್ದಾರೆ. ಆವಾಗ ಏನು ಮಾಡಿದ್ದಾರೆ, ಕೊಳವೆ ಗುಂಡಿ ಮಾಡಿದ್ದಾರೆ, ಓಕೆನಾ? ಅದನ್ನು ಮುಚ್ಚಿಲ್ಲ ಅವರು. ಏನು ಮಾಡಿದ್ದಾರೆ ಅಂದರೆ ಹಂಗೆ ಬಿಟ್ಬಿಟ್ಟಿದ್ದಾರೆ, ಅದು ಹಾಳಾಗಿದೆ, ಹಂಗೆ ಬಿಟ್ಟಿದ್ದಾರೆ. ಮಗು ಏನು ಮಾಡಿದೆ, ಆಡ್ತಾ ಆಡ್ತಾ ಹೊರಗಡೆ ಗೊತ್ತಲ್ಲ, ಒಂದು 2.5 ವರ್ಷದ ಮಗು ಆಡ್ತಾ ಆಡ್ತಾ ಹೊರಗಡೆ ಹೋಗ್ಬಿಟ್ಟೈತೆ, ಅವ್ರ ಮನೆ ಸುತ್ತಮುತ್ತ ಹೋಗ್ಬಿಟ್ಟೈತೆ ಆಟ ಆಡ್ಕೊಂಡು. ಆ ಗುಂಡಿ ಅಂತ ನೋಡಿಲ್ಲ, ಹೋಗಿ ಬಿದ್ದುಬಿಟ್ಟಿದೆ, ಓಕೆನಾ? ಅಮ್ಮ ಆದವರು ಅದು ಹೆಂಗೆ ಇದ್ದ ಅದು ಬಿದ್ದು ಎಷ್ಟೊತ್ತಾಯಿತು ಅಂತಲೇ ಗೊತ್ತಿಲ್ಲ. ಆದರೆ ಏನಪ್ಪ ಅಂದರೆ, ಅಮ್ಮ ಆದವರು ಮಗು ಎಲ್ಲೋಯ್ತು ಅಂತ ಹುಡ್ಕಾಡಿದ್ದಾರೆ. ನೀವು ನಂಬ್ತೀರಾ ಬಿಡ್ತೀರೋ, 4 ಗಂಟೆ ಟೈಮ್ ಆ ಮಗು ಸಿಕ್ಕಿಲ್ಲ. ಆ ಮನೆ ಸುತ್ತಮುತ್ತಲ ಇದೆ, ಮತ್ತು ಗೇಟ್ ಕಾಂಪೌಂಡ್ ಇದೆ, ಎಲ್ಲ ಹಾಕಿದ್ದಾರೆ, ಓಕೆನಾ? ಮಗು ಹೊರಗಡೆ ಅಂತೂ ಎಲ್ಲೂ ಹೋಗಿಲ್ಲ. ಅಕ್ಕಪಕ್ಕ ಮನೆ ಕಂಡ್ರೆ ಮಗು ಬಂದೇ ಇಲ್ಲ, ನಾವು ಇಲ್ಲಿ ನೋಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆದರೆ ಗುಂಡಿಗೆ ಬಿದ್ದಿರೋದು ಗೊತ್ತೇ ಇಲ್ಲ, ಓಕೆನಾ? 4 ಗಂಟೆ ಟೈಮ್ ಗುಂಡಿಗೆ ಬಿದ್ದಾಗ ಉಸಿರು ಕಟ್ಟಿ ಆ ಪುಣ್ಯ, ಅದು ಜೀವ ಉಳಿದಿರೋದೇ ಪುಣ್ಯ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹೆಂಗಪ್ಪ ಇದಾಯಿತು ಅಂತಂದರೆ, ಅದು ಗುಂಡಿಗೆ ಬಿದ್ದಿರೋದೇ ಗೊತ್ತಿಲ್ಲ, ಅಕ್ಕಪಕ್ಕ ಎಲ್ಲ ಹುಡ್ಕಾಡಿದ್ದಾರೆ, ಓಕೆನಾ? ಹುಡ್ಕಾಡಿ ಗಾಬರಿ ಆಗಿಬಿಟ್ಟಿದ್ದಾರೆ. ಮತ್ತು ಅವ್ರ ಯಜಮಾನ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಕೆಲಸ ಮಾಡ್ತಾ ಬಿಟ್ಟು ಓಡಿ ಬಂದಿದ್ದಾರೆ, ಹಿಂಗಾಯ್ತಲ್ಲ ಅಂತ. ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಆಗಿದೆ. ಹೇಗೆ ಗೊತ್ತಾಯಿತು ಅವ್ರಿಗೆ? ಹಾಂ, ಏನಪ್ಪ ಅಂದರೆ, ಅದೇ ಏನಪ್ಪ ಅಂದರೆ, ಅವ್ರ ಮನೆ ಪಕ್ಕದ ಮನೆಗೆ ಕೇಳಿದೆ, ಆ ಮಗು ಗುಂಡಿ ಗುಂಡಿಗೆ ಬಿದ್ದಾದಮೇಲೆ ಕೀರೋದು ಬಡ್ಕೊಳ್ಳೋದು. ಆ ಪಕ್ಕದ ಮನೆ ಕೇಳಿದೆ, ಆ ಒಬ್ಬರ ಪಕ್ಕದ ಮನೆಯವ್ರಿಗೆ, ಇದೇನು ಹಿಂಗೆ ಕೀರಾಡ್ತೈತಲ್ಲ ಅಂದ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಹೊರಗಡೆ ಬಂದಿದ್ದಾರೆ. ಸೌಂಡ್ ಕೇಳ್ತೈತಲ್ಲ ಇದೇನು, ಸುಮಾರು ಅಬ್ಸರ್ವೇಷನ್ ಮಾಡಿದ್ದಾರೆ, ಏನು ಬಡ್ಕತೈತೆ, ಯಾರು ಮಕ್ಕಳು ಬಡ್ಕೋತಾರೆ ಹೊರಗಡೆ, ಯಾರೂ ಕಾಣ್ತಾಯಿಲ್ಲ, ಇದೆಲ್ಲ ಸೌಂಡ್ ಬರ್ತೈತಲ್ಲ ಅಂದಾಗ ಆ ದೇವ್ರ ಪರಮಾತ್ಮ ಎಷ್ಟು ಅಂತ ಅಂದರೆ ಕೊಟ್ಟಿದ್ದಾರೆ ಅಂತ ನೋಡಿ ಹುಡ್ಕಾಡಿದ್ದಾರೆ. ಅವರು ಒಳಗಡೆ ಕಾಂಪೌಂಡ್ ಹಾಕಿದ್ದಾರೆ, ಓಕೆನಾ. ನೋಡಿದ್ದಾರೆ, ಏನೋ ಈ ಪೈಪ್ ಸೌಂಡಲ್ಲಿ ಸೌಂಡ್ ಬರ್ತೈತೆ ನೋಡಿ, ಏನೋ ಮಕ್ಕಳು ಅರ್ತಾರಂಗೆ, ನೋಡಮ್ಮ ಈ ಮಗು ಏನಾರ ಬಿದ್ದಿದೆಯಾ ಕೊಳವೆ ಮೇಲೆ ಅಂದಾಗ, ಆವಾಗ ಬಂದು ನೋಡಿದರೆ ಆ ಆಳಕ್ಕೆ ಹೋಗ್ಬಿಟ್ಟಿದೆ ಆ ಕೊಳವೆಗೆ. ಒಂದು ಹೆಣ್ಣು ಮಗು 2.5 ವರ್ಷ, 2 ವರ್ಷದ 8 ತಿಂಗಳು ಕೊಳವೆ ಬಿದ್ದಿದೆ, ಸದ್ಯ ಬಡ್ಕತಾ ಇದೆ, ಓಕೆನಾ. ಆ ಜೀವ ಹೆಂಗಿದಾಗಿರ್ಬೋದು ಸದ್ಯ. ಆ ಜೀವ ಹೆಂಗೆ ತೆಗೆಸ್ರು ಅಂತಂದರೆ ಆ ಫೈರ್ ಸ್ಟೇಷನ್ಗೆ ಕಾಲ್ ಮಾಡಿದ್ದಾರೆ. ಅವ್ರಿಗೆ ಇದು ಮಾಡ್ಬೇಕು, ಯಾಕೆಂದರೆ ಅವರೇ ತೆಗಿಯೋದು ಇವಕ್ಕೆಲ್ಲ ನ್ಯಾಕೆಲ್ಲ ಅವ್ರಿಗೆ ಗೊತ್ತಲ್ಲ. ಫೈರ್ ಸ್ಟೇಷನ್ಗೆ ಕಾಲ್ ಮಾಡಿದರೆ ಹಿಂಗಾಗಿದೆ, ಮಗು ಕೊಳವೆ ಬಾವಿಗೆ ಬಿದ್ದೋಗಿದೆ ಅಂದಾಗ 5 ನಿಮಿಷಕ್ಕೆ ಬಂದ್ಬಿಟ್ರು, ಓಕೆನಾ. 5 ನಿಮಿಷಕ್ಕೆ ಬಂದ್ಬಿಟ್ರು. ಬಂದ ತಕ್ಷಣ ಎಷ್ಟು ಜನ ಬಂದರು ಅಂದರೆ 4 ಜನ ಬಂದರು. ಅದು ಹೆಂಗೋ ಮಾಡಿ ಕೊರ್ದು ಇದು ಮಾಡಿ ಹೆಂಗೋ ಅತ್ಲಾಗೆ ಮಗುನ ತೆಗೆದ್ರು. ಸದ್ಯ ಮಗು ಏನಾಗಿದೆ, ಒಳಗಡೆ ಉಸಿರು ಕಟ್ಟಿ ಸುಸ್ತಾಗಿದೆ, ಓಕೆನಾ. ಸುಸ್ತಾದಾಗ ಹಾಸ್ಪಿಟ್ಲ್ ತೊಗೊಂಡು ಹೋಗ್ಬಿಟ್ರು ಪಾಪ. ಮಗು ಸತ್ತಿಲ್ಲ, ಬದುಕಿದೆ. ಹಾಸ್ಪಿಟ್ಲ್ ತೊಗೊಂಡೋದ್ರು. ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಗ್ಲುಕೋಸು ಹಾಕಿದ್ದಾರೆ ಆ ಮಗುಗೆ. ಗ್ಲುಕೋಸ್ ಹಾಕಿದ್ಮೇಲೆ ನೋಡಿ ಪ್ರಾಣ ಉಳಿದೆ, ಆ ಮಗುಗೆ ಏನು ತೊಂದರೆ ಆಗಿಲ್ಲ, ಚೆನ್ನಾಗಿದೆ, ಓಕೆನಾ. ನೋಡಿ ಫ್ರೆಂಡ್ಸ್, ಈಗೆಲ್ಲ ಅನಾಹುತಗಳು ಆಗ್ತಾಯಿದೆ. ನಿಮ್ಮ ಮನೇಲಿ ಅಕ್ಕಪಕ್ಕ ಗುಂಡಿಗಳಿದ್ದರೆ ಮುಚ್ಚಿಬಿಡಿ, ಕೊಳವೆ ಗುಂಡಿಗಳಿದ್ದರೂ ಮುಚ್ಚಿಬಿಡಿ. ಯಾಕೆಂದರೆ ಮಕ್ಕಳು ಸೇಫ್ಟಿ ಅಲ್ವಾ. ಮಕ್ಕಳು ಎಷ್ಟು ನಾವು ಅವ್ರನ್ನ ಬುದ್ಧಿ ಬರೋವರೆಗೂ ನಾವು ಬೆಳೆಸ್ತಾ ಇರ್ತೀವಿ ಅನ್ನೋದು, ಅಷ್ಟು ಭಾರಿ ಕೇರ್ಫುಲ್ಲಾಗಿರಬೇಕು ಸಣ್ಣ ಮಕ್ಕಳನ್ನ ಬೆಳೆಸ್ಬೇಕು ಅಂದರೆ, ಓಕೆನಾ ಫ್ರೆಂಡ್ಸ್. ಈ ರೀತಿ ಎಲ್ಲ ನೋಡಿ ಅನಾಹುತಗಳು ಆಗ್ತಾಯಿದೆ, ಓಕೆನಾ. ಹಿಂದೆ ಎಲ್ಲ ನೋಡಿ ಆ ರೀತಿ ಎಲ್ಲ ಪೇಪರ್ಗೆಲ್ಲ ಬಂದಿದೆ, ಮತ್ತು TV ನ್ಯೂಸ್ಗೆಲ್ಲ ಬಂದಿದೆ, ಕೊಳವೆ ಬಾವಿ ಬಿದ್ದು ಸಾವು ಅಂತ. ನೋಡಿ ಆ ರೀತಿ ಮಾಡ್ಕೋಬೇಡಿ. ಹಂಗೇನಾದ್ರು ಕೊಳವೆ ಬಾವಿಗಳು ಮತ್ತು ಏನಾದ್ರು ಇದ್ದರೆ ಮುಚ್ಚಾಕ್ಬಿಡಿ, ಓಕೆನಾ, ಇಟ್ಕೋಬೇಡಿ. ಯಾಕಪ್ಪ ನಾನು ಈ ವಿಡಿಯೋ ಮಾಡಿದ್ದೆ ಅಂತಂದರೆ, ನಮ್ಮ ಪಕ್ಕದ ಮನೆ ನಡೆದಿದ್ದ ನಿನ್ನೆ ಘಟನೆ ಆ ರೀತಿ ನಡೆದಿದ್ದು ಅನ್ನೋದು ಅದೊಂದು ವಿಡಿಯೋ ಮಾಡ್ತೇನೆ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್. ಆದರೆ ಏನಪ್ಪ ಅಂದರೆ ಮಕ್ಕಳ ಮೇಲೆ ಅಷ್ಟು ಮೈಯೆಲ್ಲ ಕಣ್ಣಾದ್ರು ನೋಡಿದ್ರು ನೋಡಿ ಎಡವಟ್ಟುಗಳು ಆಗ್ಬಿಡ್ತವೆ, ಓಕೆನಾ. ನಮ್ಗೆ ಗೊತ್ತಿಲ್ದೇ ನಾವು ಕೆಲಸ ಮಾಡ್ತಾ ಮಾಡ್ತಾ ಎಷ್ಟೆಷ್ಟೆಲ್ಲ ಮನೆ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ಹಿಡಿಯೋಕ್ಕೆ ಆಗಲ್ಲ. ಹೆಂಗಸ್ರುಗಳು ಗೊತ್ತಲ್ಲ ನಿಮಗೆ ಮಕ್ಕಳ ಬಗ್ಗೆ, ಕೆಲಸ ಮಾಡ್ತಾ ಮಾಡ್ತಾ ಮಕ್ಕಳನ್ನ ಹಿಡಿಯೋಕ್ಕಾಗಲ್ಲ. ಆ ರೀತಿ ಭಾರಿ ಮನೆಗಳಲ್ಲಿ ಇರ್ತವೆ ಫ್ರೆಂಡ್ಸ್, ಓಕೆನಾ. ಅದಕ್ಕೆ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಹುಷಾರಾಗೆ ನೋಡ್ಕೊಳ್ಳಿ, ಓಕೆನಾ. ಸಣ್ಣ ಮಕ್ಕಳನ್ನ ನೀವು ಪ್ರೌಢಾವಸ್ಥೆಗೆ ಅಂದರೆ ಬುದ್ಧಿ ಬರೋವರೆಗೂ ನಾವು ಚೆನ್ನಾಗೇ ನೋಡ್ಕೊಳ್ಳೇಬೇಕಾಗುತ್ತೆ ಮಕ್ಕಳನ್ನ. ಅಲ್ಲಿವರೆಗೆ ಹುಷಾರಾಗಿ ನೋಡ್ಕೊಳ್ಳೇಬೇಕು ಅನ್ನೋದೊಂದು ಆಸೆ ಫ್ರೆಂಡ್ಸ್. ಮಕ್ಕಳ ಬಗ್ಗೆ ಎಷ್ಟೇ ಕೇರ್ಫುಲ್ ತೊಗೊಂಡ್ರು, ಮೈಯೆಲ್ಲ ಕಣ್ಣಾಗಿದ್ರು, ಓಕೆನಾ, ಎಲ್ಲರ ಒಂದು ಬಿಲ ಇರ್ತದೆ, ಆ ಬಿಲದಲ್ಲಿ ಹೋಗ್ಬಿಡುತ್ತೆ, ತಪ್ಪು ನಡೆದು ಬಿಡುತ್ತೆ ನೋಡಿ ಫ್ರೆಂಡ್ಸ್, ಓಕೆನಾ. ಆದರೆ ಏನಪ್ಪ ಅಂದರೆ ಇವೆಲ್ಲ ಏನು ಅಂದರೆ ಎಲ್ಲ ಪ್ರಕೃತಿಯ ನಿಯಮ, ಈ ರೀತಿ ಏನೋ ಅಂದರೆ ದೇವರು ನಮಗೆ ಇಷ್ಟೆಲ್ಲ ಕಷ್ಟಗಳು ಅನುಭವಿಸಿ ಅನ್ನೋದು ಕೊಟ್ಬಿಡ್ತಾನೆ. ಓಕೆನಾ ಫ್ರೆಂಡ್ಸ್? ಈ ರೀತಿ ಎಲ್ಲ ಆಗ್ಬಿಡುತ್ತೆ. ಓಕೆನಾ? ಮಕ್ಕಳು ಎಷ್ಟೆಲ್ಲ ಹಣೆ ಬರಹಗಳು ದೇವ್ರು ಕೊಟ್ಟಿರ್ತಾನೆ ಅನ್ನೋದು. ಓಕೆನಾ? ಸಾವು ನಲಿವು, ಬದುಕು ಸಾವು ಅನ್ನೋದು ಎಷ್ಟು ಕೊಡ್ತಾನೆ ನೋಡಿ. ಬದುಕು ಇಲ್ಲ ಸಾವು ಇವೆರಡೇ ನೋಡಿ ಮನುಷ್ಯನಿಗೆ. ಹುಟ್ಟಬೇಕು ಇಲ್ಲ ಸಾಯಬೇಕು. ಅದು ಮುಂದೆ ನಾವು ಏನು ಇದು ಮಾಡೋಕ್ಕಲ್ಲ. ಹುಷಾರಾಗಿ ಮಕ್ಕಳನ್ನ ನೋಡ್ಕೊಳ್ಳಿ ಅನ್ನೋದು ನನ್ನ ಆಸೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ? ನಾನು ಮಾಡಿರೋಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು, ತಣ್ಣೀರು ಬಟ್ಟೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಇನ್ನೊಂದು ಏನಪ್ಪ ಅಂದರೆ, ಯಾರೆಲ್ಲ ಹೊಸಬ್ರು ನನ್ನ ವಿಡಿಯೋ ನೋಡ್ತಾಯಿದ್ದೀರಾ, ಹೊಸಬ್ರು ಸ್ಕಿಪ್ ಆಗ್ದೇ ಫುಲ್ ವಿಡಿಯೋ ನೋಡಿ. ಯಾರ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಶೇರ್ ಮಾಡಿಲ್ಲ ಶೇರ್ ಮಾಡಿ ಅನ್ನೋದು ನಾನು ಕೇಳ್ಕೊತೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.